ಮಧ್ಯಾಹ್ನದ ವೇಳೆಗೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ವಿಚಿತ್ರವಾದ ಮೌನ ಆವರಿಸಿತ್ತು. ಗಾಳಿಯಲ್ಲಿ ಹೊಗೆಯ ವಾಸನೆ ಮತ್ತು ಆಯಾಸದ ಭಾವನೆ ಇತ್ತು. ಕೆಲವು ಕಾನ್ಸ್ಟೇಬಲ್ಗಳು ತಮ್ಮ ಮೊಬೈಲ್ ಫೋನ್ಗಳಲ್ಲಿ ಸಾಮಾಜಿಕ ಮಾಧ್ಯಮಗಳನ್ನು ಸ್ಕ್ರೋಲ್ ಮಾಡ್ತಾ ಇದ್ರು. ಇತರರು ಹಳೆಯ ಫೈಲ್ಗಳನ್ನು ಪರಿಶೀಲಿಸುತ್ತಾ ಸಮಯ ಕಳೀತಾ ಇದ್ರು. ನಿಲ್ದಾಣದ ಒಳಗೆ ಎಂದಿನಂತೆ ದಿನಚರಿ ನಡೀತಾ ಇತ್ತು. ಏತನ್ಮಧ್ಯೆ ಬಾಗಿಲಿನ ಹೊರಗೆ ದುರ್ಬಲ ನಡುಗುವ ಧ್ವನಿ ಕೇಳಿಸಿತು. ಬಾಗಿಲಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ನಿಂತು, "ಸಾಬ್, ನನಗೆ ಸಹಾಯ ಮಾಡಿ" ಎಂದು ಹೇಳುತ್ತಿದ್ದ. ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ಅವರ ಮುಖ ಸುಕ್ಕುಗಳಿಂದ ತುಂಬಿತ್ತು. ಅವರ ಕಣ್ಣುಗಳು ದಣಿದಿದ್ದವು. ಅವರ ಬಟ್ಟೆಗಳು ಕೊಳಕು ಮತ್ತು ಹರಿದಿದ್ದವು. ಅವು ಚಿಂದಿ ಬಟ್ಟೆಗಳಂತೆ ಕಾಣುತ್ತಿದ್ದವು. ಅವನ ನೋಟವನ್ನ ನೋಡಿದ್ರೆ ಜೀವನವು ಅವನನ್ನು ಅನೇಕ ಏರಿಳಿತಗಳ ಮೂಲಕ ಕೊಂಡೊಯ್ದಿದೆ ಎಂಬುದು ಸ್ಪಷ್ಟವಾಗಿ ಕಾಣುತ್ತಿತ್ತು. "ಹೇ ಅಜ್ಜ, ಇಲ್ಲಿ ಭಿಕ್ಷೆ ಇಲ್ಲ. ಹೊರಗೆ ಹೋಗು," ಒಬ್ಬ ಕಾನ್ಸ್ಟೇಬಲ್ ಕೋಪದಿಂದ ಹೇಳಿದನು. ಅವನ ಕಣ್ಣುಗಳಲ್ಲಿ ಮುದುಕನ ಬಗ್ಗೆ ಗೌರವವಿಲ್ಲ. ಮುದುಕ, "ನಾನು ಭಿಕ್ಷೆ ಕೇಳುತ್ತಿಲ್ಲ ಸ್ವಾಮಿ. ನಾನು ನನ್ನ ವಸ್ತುಗಳನ್ನು ಕದ್ದಿದ್ದೇನೆ. ನಾನು ದೂರು ನೀಡಲು ಬಂದಿದ್ದೇನೆ" ಎಂದು ಅವನು ಹೇಳಿದನು. ಕಾನ್ಸ್ಟೇಬಲ್ ಅವನನ್ನು ದಯೆಯಿಂದ ನೋಡಿ ಮುಖ ತಿರುಗಿಸಿದನು. "ಇದು ಕಳ್ಳತನವೇ? ನೀವು ಏನು ಕದ್ದಿದ್ದೀರಿ ಹೇಳಿ ಅಜ್ಜ. ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ," ಕಾನ್ಸ್ಟೇಬಲ್ ತಮಾಷೆಯಾಗಿ ಹೇಳಿದನು. ಅವನ ಹೃದಯದಲ್ಲಿ ಮುದುಕನ ಸ್ವಾಭಿಮಾನವಿತ್ತು. ಅವನು ಸದ್ದಿಲ್ಲದೆ ಹೇಳಿದ, "ನನ್ನ ಬಳಿ ಹೆಚ್ಚು ಹಣವಿಲ್ಲ ಬಾಬು. ನನ್ನ ಬಳಿ ಹಳೆಯ ಕೈಚೀಲ, ನನ್ನ ಹೆಂಡತಿಯ ಔಷಧಿಗೆ ಸ್ವಲ್ಪ ಹಣ ಮತ್ತು ನನ್ನ ಪಿಂಚಣಿ ಪತ್ರಗಳಿವೆ ಅಷ್ಟೇ." ಇದ್ದಕ್ಕಿದ್ದಂತೆ ನಿಲ್ದಾಣದಲ್ಲಿ ನಗುವಿನ ಒಂದು ಸದ್ದು ಕೇಳಿಸಿತು. ಕೆಲವು ಕಾನ್ಸ್ಟೇಬಲ್ಗಳು ಅವನ ಮಾತನ್ನು ಹಗುರವಾಗಿ ತೆಗೆದುಕೊಂಡು ಒಬ್ಬರನ್ನೊಬ್ಬರು ನೋಡಿ ನಕ್ಕರು. ಇತರರು ತಮ್ಮ ಕಣ್ಣುಗಳನ್ನು ತಪ್ಪಿಸಿ ಏನೋ ಕಾರ್ಯನಿರತರಾಗಿರುವಂತೆ ನಟಿಸಿದರು. ಆದರೆ ನಂತರ ಒಳಗಿನ ಕ್ಯಾಬಿನಿಂದ ಗಂಭೀರವಾದ ಕಡಿಮೆ ಧ್ವನಿ ಕೇಳಿಸಿತು. "ಹೊರಗೇನ್ ನಡೀತಾ ಇದೆ? ಅಲ್ಲಿ ಯಾರು?" ನಿಲ್ದಾಣದಲ್ಲಿದ್ದ ಎಲ್ಲರಿಗೂ ಅದು ಯಾರ ಧ್ವನಿ ಎಂದು ತಿಳಿದಿತ್ತು. ಎಸ್ಪಿ ಆದಿತ್ಯ ಪ್ರತಾಪ್ ಸಿಂಗ್. ಅವರ ಕಣ್ಣುಗಳು ತೀಕ್ಷ್ಣವಾಗಿದ್ದವು. ಅವರ ಮುಖ ಕೆಂಪಾಗಿತ್ತು. ಇಡೀ ಜಿಲ್ಲೆಯೇ ಅವನ ಶಿಸ್ತು ಮತ್ತು ಗಂಭೀರತೆಯ ಬಗ್ಗೆ ಮಾತನಾಡುತ್ತಿತ್ತು. ಆದರೆ ಅವನ ಮನಸ್ಸು ಶುದ್ಧವಾಗಿತ್ತು. ಅವನ ಹೆಸರು ಕೇಳಿದ್ರೆ ಸಿಬ್ಬಂದಿ ಭಯದಿಂದ ನಡುಗ್ತಾ ಇದ್ರು. ಆದರೆ ಕಾನ್ಸ್ಟೇಬಲ್ಗೆ ಆಸಕ್ತಿ ಇಲ್ಲದಂತಾಯಿತು. ಒಬ್ಬ ವೃದ್ಧ ಒಳಗೆ ಬಂದು, "ಸರ್, ಅವನು ಕಳ್ಳತನದ ಕಾರಣ ಭಿಕ್ಷೆ ಕೇಳ್ತಾ ಇದ್ದಾನೆ" ಎಂದು ಹೇಳಿದರು. ಒಳಗಿನಿಂದ ಒಂದು ಫೈಲ್ ಮೇಜಿನ ಮೇಲೆ ಬಲವಾಗಿ ಬಿದ್ದಿತು. "ಕೇಳಿ, ಕಳ್ಳತನ ಪ್ರಕರಣ ಎಂದರೆ ಭಿಕ್ಷೆ ಬೇಡುವುದು ಮತ್ತು ದೂರು ನೀಡುವುದು ಎರಡು ವಿಭಿನ್ನ ವಿಷಯಗಳು. ಅವನನ್ನ ಒಳಗೆ ಕಳಿಸಿ" ಎಂದು ಆದಿತ್ಯ ಕಾನ್ಸ್ಟೇಬಲ್ಗೆ ಹೇಳಿದನು. ವೃದ್ಧ ತಲೆಯಾಡಿಸಿ ಸುಸ್ತಾಗಿ ಕ್ಯಾಬಿನ್ಗೆ ಹೆಜ್ಜೆ ಹಾಕಿದನು. ಎಸ್ಪಿ ಆದಿತ್ಯ ಏನೋ ಗಮನಿಸಿದಂತೆ ಅವನ ಮುಖ ನೋಡಿದನು.
ಕುಳಿತುಕೊಳ್ಳಿ ಅಜ್ಜ, ಏನಾಯಿತು ಎಂದು ಹೇಳಿ ಎಂದು ಅವರು ಹೇಳಿದರು. ಅವರ ಧ್ವನಿ ಗಂಭೀರಕ್ಕಿಂತ ಹೆಚ್ಚು ಸೌಮ್ಯವಾಗಿತ್ತು. ಮುದುಕ ತನ್ನ ಹರಿದ ಚೀಲದಿಂದ ಹಳೆಯ ಡೈರಿಯನ್ನು ಹೊರತೆಗೆದು ಹೇಳಿದನು, ನಾನು ಹನ್ನೊಂದನೇ ಬಸ್ತಿಯಲ್ಲಿ ವಾಸಿಸ್ತಾ ಇದ್ದೇನೆ ಸರ್. ನನ್ನ ಹೆಂಡತಿಗೆ ಆರೋಗ್ಯ ಇಲ್ಲ. ಅವಳು ತುಂಬಾ ದುರ್ಬಲಳು. ನಿನ್ನೆ ನಾನು ಮಾರುಕಟ್ಟೆಗೆ ಹೋಗಿದ್ದೆ. ಯಾರೋ ನನ್ನನ್ನು ಹೊಡೆದು ಪಕ್ಕಕ್ಕೆ ತಳ್ಳಿದರು. ನಾನು ಎಚ್ಚರವಾದಾಗ ನನ್ನ ಕೈಚೀಲ ಕಾಣೆಯಾಗಿತ್ತು. ಅದರಲ್ಲಿ ನನ್ನ ಪಿಂಚಣಿ ದಾಖಲೆಗಳು ಮತ್ತು ನನ್ನ ಹೆಂಡತಿಯ ಔಷಧಿಗೆ ಸ್ವಲ್ಪ ಹಣ ಇತ್ತು ಅಷ್ಟೆ. ಅವರು ತಮ್ಮ ದುಃಖವನ್ನು ವ್ಯಕ್ತಪಡಿಸಿದರು. ಆದರೆ ಎಸ್ ಪಿ ಆದಿತ್ಯ ಅವರ ಕಣ್ಣುಗಳು ಡೈರಿಯ ಮೇಲೆ ಬಿದ್ದವು. ಅದರ ಮೇಲೆ ಹಳೆಯ ಹೆಸರು ಇತ್ತು, ಹರಿನಾಥ್. ಆ ಕ್ಷಣ ಅವರು ಅವನಿಗೆ ಉಸಿರು ನಿಂತಂತೆ ಭಾಸವಾಯಿತು. ಅವನು ಸ್ವಲ್ಪ ನಡುಗುವ ಧ್ವನಿಯಲ್ಲಿ ಕೇಳಿದನು, ನಿಮ್ಮ ಹೆಸರೇನು? ಮುದುಕ ಉತ್ತರಿಸಿದನು, ಎಸ್ ಪಿ ಹರಿನಾಥ್, ಹರಿನಾಥ್ ಸಿಂಗ್. ಆದರೆ ಆ ಹೆಸರನ್ನು ಕೇಳುತ್ತಿದ್ದಂತೆ ಆದಿತ್ಯನ ಬೆರಳುಗಳು ನಿಧಾನವಾಗಿ ಮೇಜಿನ ಮೇಲೆ ಮುಟ್ಟಿದವು. ಅಜ್ಜ ಆಲೋಚನೆಯಲ್ಲಿ ಮುಳುಗಿದಂತೆ ಅವನ ಕೈಯ ಕಡೆಗೆ ಸನ್ನೆ ಮಾಡಿದನು. ನಿಮ್ಮ ಕೈಯಲ್ಲಿರುವ ಈ ಗಾಯ ಏನು? ಮುದುಕ ನಿಧಾನವಾಗಿ ತನ್ನ ಕೈಯನ್ನ ಮೇಲಕ್ಕೆತ್ತಿ ತೋರಿಸಿದನು. ಅದು ಹಳೆಯ ಸುಟ್ಟ ಗಾಯದ ಗುರುತು. ಆದಿತ್ಯನು ಮಗುವಾಗಿದ್ದಾಗ ತನ್ನ ತಂದೆಯ ಕೈಯಲ್ಲಿ ನೋಡಿದ ಗಾಯದಂತೆಯೇ ಇತ್ತು. ಆ ಕ್ಷಣದಲ್ಲಿ ಅವನ ಹೃದಯದಲ್ಲಿ ಸ್ಮರಣಶಕ್ತಿಯ ಸೆಳೆತ ಅನುಭವಿಸಿದನು. ನಿಮಗೆ ಒಬ್ಬ ಮಗನಿದ್ದಾನೆಯೇ? ಆದಿತ್ಯ ಕೇಳಿದನು. ಅಜ್ಜ, ನಿಮಗೆ ಒಬ್ಬ ಮಗನಿದ್ದಾನೆಯೇ ಅಜ್ಜ ಎಂದು ಕೇಳಿದ. ಆ ಮುದುಕ ಒಂದು ಕ್ಷಣ ನಗು ನಿಲ್ಲಿಸಿ, ಸರ್, ಹಲವು ವರ್ಷಗಳ ಹಿಂದೆ ನಾವು ರೈಲು ಅಪಘಾತದಲ್ಲಿ ಬೇರ್ಪಟ್ಟಿದ್ದೆವು. ಆ ನಂತರ ನನಗೆ ಅವರು ಸಿಗಲಿಲ್ಲ ಎಂದರು. ಹಾಗೆ ಹೇಳುತ್ತಿದ್ದಂತೆ ಎಸ್ ಪಿ ಆದಿತ್ಯ ಅವರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಮೌನ ಕೋಣೆಯನ್ನು ಆವರಿಸಿತು. ಉಸಿರು ಕೂಡ ಕೇಳಿಸಲಿಲ್ಲ. ಅವರು ನೀರಿನಂತೆ ಕುರ್ಚಿಯಿಂದ ಎದ್ದು ನಿಧಾನವಾಗಿ ಮುಂದೆ ನಡೆದು, ನನ್ನ ತಂದೆ ನನ್ನನ್ನು ನೆನಪಿಸಿಕೊಳ್ಳುತ್ತಿದ್ದಾರೆಯೇ ಎಂದು ಕೇಳಿದರು. ಆ ಮಾತುಗಳಲ್ಲಿ ತುರ್ತು ಪ್ರಜ್ಞೆ, ಭರವಸೆ ಮತ್ತು ಭಯ ಎಲ್ಲವೂ ವಿಲೀನವಾಯಿತು. ಮುದುಕ ಮೇಲಕ್ಕೆ ನೋಡಿದ. ಆ ಕ್ಷಣ ಕಾಲದ ಪದರಗಳು ಸುಳಿಯಂತೆ ಭಾಸವಾಯಿತು. ಆ ಮುಖದಲ್ಲಿನ ಕಾಂತಿ, ಆ ಕಣ್ಣುಗಳಲ್ಲಿನ ವಾತ್ಸಲ್ಯ, ನೀವು, ನೀವು, ನೀವು ನನ್ನವರು. ಆದಿತ್ಯ ನಡುಗುವ ಧ್ವನಿಯಲ್ಲಿ ಹೇಳಿದ. ವೃದ್ಧ ಆದಿತ್ಯ ಮುಂದೆ ಬಂದು ವೃದ್ಧನ ಕೈಯನ್ನು ನಿಧಾನವಾಗಿ ಹಿಡಿದ. ಹೌದು ತಂದೆ, ನಾನು ನಿಮ್ಮ ಮಗ. ಕೊನೆಯ ಬಾರಿಗೆ ನಿಲ್ದಾಣದಲ್ಲಿ ನಿಮ್ಮ ಹೃದಯವನ್ನು ಮುಟ್ಟುತ್ತಾ ಅಳುತ್ತಿದ್ದೆ. ವೃದ್ಧನ ದೇಹವು ನಡುಗಿತು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ಒಂದು ಕ್ಷಣ ಅವನು ನೆಲದ ಮೇಲೆ ಕುಳಿತನು. ಭಾವನೆಯನ್ನು ಸಹಿಸಲಾಗದೆ ಎಸ್ ಪಿ ಆದಿತ್ಯ ಕೂಡ ಮೊಣಕಾಲುಗಳನ್ನು ಊರಿ ಮೊಣಕಾಲುಗಳ ಮೇಲೆ ಕುಳಿತು ತನ್ನ ತಂದೆಯ ಮುಖವನ್ನು ನೋಡಿ, ತಂದೆ, ನೀವು ಹರಿನಾಥ್ ಸಿಂಗ್ ನನ್ನ ತಂದೆ ಎಂದು ಹೇಳಿದನು. ಇಲ್ಲಿಯವರೆಗೆ ಅವನನ್ನು ವಿನೋದದಿಂದ ನೋಡುತ್ತಿದ್ದ ಠಾಣೆಯ ಕಾನ್ಸ್ಟೇಬಲ್ಗಳು ಮತ್ತು ಸಿಬ್ಬಂದಿ ಇದ್ದಕ್ಕಿದ್ದಂತೆ ಆಶ್ಚರ್ಯಚಕಿತರಾದರು. ಈ ವೃದ್ಧ ಜಿಲ್ಲೆಯ ಅತ್ಯಂತ ಭಯಂಕರ ಎಸ್ಪಿ ಸಾಬ್ ನನ್ನ ತಂದೆ ಎಂದು ತಿಳಿದು ಅವರು ದಿಗ್ಭ್ರಮೆಗೊಂಡರು. ಇದ್ದಕ್ಕಿದ್ದಂತೆ ಸ್ಟೇಷನ್ ಕೊಠಡಿಯಲ್ಲಿ ಅಸಾಮಾನ್ಯ ಭಾವನೆ ಆವರಿಸಿತು. ಆದಿತ್ಯನ ಧ್ವನಿಯು ದುಃಖದಿಂದ ನಡುಗುತ್ತಿತ್ತು. ಆ ರಾತ್ರಿಯ ನಂತರ ನೀವು ಎಲ್ಲಿಗೆ ಹೋಗಿದ್ದೀರಿ ಅಪ್ಪ? ನೀವು ಮತ್ತೆ ಏಕೆ ಕಾಣಿಸಿಕೊಳ್ಳಲಿಲ್ಲ? ಹರಿನಾಥ್ ಪ್ರತಿ ಪದವನ್ನ ನಿಧಾನವಾಗಿ ನೆನಪಿಸಿಕೊಳ್ಳುತ್ತಾ ಹೇಳಿದನು. ರೈಲು ಅಪಘಾತವಾದ ರಾತ್ರಿ ನಾನು ನಿಮ್ಮನ್ನು ಹುಡುಕಲು ಆಯಾಸಗೊಂಡಿದ್ದೆ. ಗೊಂದಲದಲ್ಲಿ ನಾವೆಲ್ಲರೂ ಬೇರ್ಪಟ್ಟೆವು. ನಾನು ಗಾಯಗೊಂಡಿದ್ದೆ. ನಾನು ತಿಂಗಳುಗಟ್ಟಲೆ ಆಸ್ಪತ್ರೆಯಲ್ಲಿದ್ದೆ. ನಂತರ ನೀವು ಸತ್ತಿರಬಹುದು ಎಂದು ನಾನು ಭಾವಿಸಿದೆ ಎಂದು ಹರಿನಾಥ್ ನಡುಗುತ್ತಾ ಹೇಳಿದನು. ಅವನು ತನ್ನ ಮಗನ ಮುಖವನ್ನು ತನ್ನ ಕೈಗಳಿಂದ ಮುಟ್ಟಲು ಸಾಧ್ಯವಾಯಿತು. ಮಗು, ನೀನು ಎಷ್ಟು ದೊಡ್ಡವನಾಗಿದ್ದೀಯಾ? ನೀನು ಅಧಿಕಾರಿಯಾದೆ. ನಿನ್ನ ತಂದೆಯ ಹೃದಯವು ಹೆಮ್ಮೆಯಿಂದ ತುಂಬಿದೆ. ಅವನ ಮಾತಿನಲ್ಲಿ ತಂದೆಯ ಸಂತೋಷ, ಜೀವ
ಸಿಹಿ ಕನಸು ಗೋಚರಿಸುತ್ತಿತ್ತು. ಇಡೀ ಠಾಣೆಯೇ ಭಾವನೆಗಳಿಂದ ತುಂಬಿತ್ತು. ಕೆಲವು ಕಾನ್ಸ್ಟೇಬಲ್ಗಳು ತಮ್ಮ ಕಣ್ಣುಗಳ ದೃಶ್ಯವನ್ನು ರಹಸ್ಯವಾಗಿ.
ಯಾವುದೇ ನಿಯಮಗಳು ಇರಲಿಲ್ಲ. ತಂದೆ ಮತ್ತು ಮಗನ ನಡುವೆ ಸಿಹಿ ಪ್ರೀತಿ ಮಾತ್ರ ಇತ್ತು. ನನ್ನ ತಂದೆಯ ದೂರಿನ ಮೇರೆಗೆ ಎಸ್ಪಿ ಆದಿತ್ಯ ಬಲವಾಗಿ ಎಫ್ಐಆರ್ ದಾಖಲಿಸಿದ್ದಾರೆ ಮತ್ತು ತನಿಖೆ ನಡೆಸ್ತಾ ಇದ್ದಾರೆ. ಶುರು ಮಾಡು, ಸೋಮಾರಿತನ ಇರಬಾರದು, ಅವನು ಠಾಣೆಯ ಅಧಿಕಾರಿಗಳಿಗೆ ಆದೇಶಿಸಿದನು ಮತ್ತು ಎಲ್ಲ ಸಿಬ್ಬಂದಿ ಒಮ್ಮೆಲೇ ಸ್ಥಳಾಂತರಗೊಂಡರು. ಒಬ್ಬ ಕಾನ್ಸ್ಟೇಬಲ್ ಒಂದು ಚಾಯ್ ತಂದು, ಅಜ್ಜ, ಸ್ವಲ್ಪ ಚಾಯ್ ಕುಡಿದು ಏನಾದರೂ ತಿನ್ನು. ನೀವು ಬಹಳ ದಿನಗಳಿಂದ ಹಸ್ದಿರ್ಬೇಕು ಅಲ್ವಾ ಎಂದು ಹೇಳಿದನು. ಆಗ ಅವನ ಧ್ವನಿಯಲ್ಲಿ ಗೌರವವಿತ್ತು. ಎಸ್ಪಿ ಆದಿತ್ಯ ಸ್ವತಃ ತನ್ನ ಕ್ಯಾಬಿನ್ನಿಂದ ಬಟ್ಟೆಯನ್ನು ತಂದು ತನ್ನ ತಂದೆಯ ಪಾದಗಳ ಮೇಲಿನ ಧೂಳನ್ನ ಒರೆಸಿದನು. ನಾನು ಅನೇಕ ಬಾರಿ ದೇವರನ್ನ ಪ್ರಾರ್ಥಿಸಿದ್ದೇನೆ. ನಾನು ಈಗ ನಿನ್ನನ್ನು ಎಲ್ಲಿಯೂ ಹೋಗಲು ಬಿಡೋದಿಲ್ಲ, ಅವನು ಹೇಳಿದನು. ಅವನ ಕಣ್ಣಲ್ಲಿ ನೀರು ತುಂಬಿತು. ಹರಿನಾಥ್ ನಿಧಾನವಾಗಿಲ್ಲ. ಮಗು, ನಾನು ಯಾರಿಗೂ ಸೇವಕನಲ್ಲ ಕಂದ. ನಾನು ಹೊರೆಯಾಗಲು ಬಯಸೋದಿಲ್ಲ. ನನ್ನ ಜೀವನ ಇಲ್ಲಿಯವರೆಗೆ ಹೀಗೇ ಇದೆ ಮತ್ತು ಇಂದಿನಿಂದ ಹೀಗೆಯೇ ಇರುತ್ತದೆ, ಹೀಗೆಯೇ ಮುಂದುವರಿಯುತ್ತದೆ ಎಂದು ಅವರು ಹೇಳಿದರು. ಆದರೆ ಆದಿತ್ಯನ ಧ್ವನಿಯಲ್ಲಿ ದುಃಖವಿತ್ತು. ನಿಮ್ಮ ಆಶೀರ್ವಾದ ಇಲ್ಲದೆ ಇದ್ರೆ ನಾನು ಇಂದು ಎಸ್ಪಿ ಆಗುತ್ತಿದ್ದೆ ಅಪ್ಪ. ನನ್ನ ಇಡೀ ಜೀವನವು ನಿಮ್ಮಿಂದಾಗಿ. ನೀವು ಇಲ್ಲದೆ ನಾನು ಎಲ್ಲಿರುತ್ತಿದ್ದೆ? ಈ ವಿಷಯವು ಶೀಘ್ರದಲ್ಲೇ ಪತ್ರಿಕಾ ಮಾಧ್ಯಮಗಳಿಗೆ ತಿಳಿಯಿತು. ಮಾಧ್ಯಮ ಕ್ಯಾಮೆರಾಗಳು ಮತ್ತು ವರದಿಗಾರರು ನಿಲ್ದಾಣದ ಹೊರಗೆ ಜಮಾಯಿಸಿದರು. ಎಸ್ಪಿ ಆದಿತ್ಯ ಮಾಡಿದ ಈ ಕೆಲಸ ಇಂದು ಅದ್ಭುತ ಸಂದೇಶವಾಗಿದೆ ಮತ್ತು ಇದು ನಿಜ ಎಂದು ಪತ್ರಕರ್ತರೊಬ್ಬರು ಹೇಳಿದರು. ಈ ಕತೆ ಕೇವಲ ಕಳೆದುಹೋದ ತಂದೆ ಮತ್ತು ಮಗನ ಕಥೆಯಲ್ಲ. ಇದು ಪ್ರಪಂಚದಿಂದ ಮರೆತುಹೋದ ಪ್ರತಿಯೊಬ್ಬ ವ್ಯಕ್ತಿಯ ಕತೆ. ಆದರೆ.
ಸಂಜೆ ಅಷ್ಟೊತ್ತಿಗಾಗಿ ನಿಲ್ದಾಣದಲ್ಲಿನ ಅವ್ಯವಸ್ಥೆ ಕಡಿಮೆಯಾಯಿತು. ಆದರೆ ಒಂದು ಮೂಲೆಯಲ್ಲಿ ಇನ್ನೂ ಭಾವನೆಗಳು ಉಳಿದುಕೊಂಡಿದ್ದವು. ಎಸ್ಪಿ ಆದಿತ್ಯ ಪ್ರತಾಪ್ ಸಿಂಗ್ ತನ್ನ ತಂದೆಯನ್ನು ಸರ್ಕಾರಿ ವಾಹನದಲ್ಲಿ ತಮ್ಮ ನಿವಾಸಕ್ಕೆ ಕರೆದೊಯ್ದರು. ದಾರಿಯಲ್ಲಿ ಇಬ್ಬರ ನಡುವೆ ಮೌನವಿತ್ತು. ಆದರೆ ಆ ಮೌನ ಸಂತೋಷದಿಂದ ತುಂಬಿತ್ತು. ಆ ವರ್ಷಗಳು, ಆ ಕ್ಷಣಗಳು, ಆ ನೆನಪುಗಳನ್ನು ಪದಗಳಿಂದ ತುಂಬಲು ಕಷ್ಟಕರವಾದ ಮೌನ ಅದು. ಹರಿನಾಥ್ ಸಿಂಗ್ ಕಿಟಕಿಯಿಂದ ಹೊರಗೆ ನೋಡಿದಾಗ ಈ ಊರು ಬಹಳಷ್ಟು ಬದಲಾಗಿರುವುದನ್ನು ಕಂಡನು. ಮಗು, ಇದು ನಾನು ಇಷ್ಟು ದೊಡ್ಡ ಕಟ್ಟಡಗಳು ಮತ್ತು ಈ ರಸ್ತೆಗಳನ್ನು ಹೊಂದಿರುವ ಊರಲ್ಲ. ಆದಿತ್ಯ ನಿಧಾನವಾಗಿ ಕಾರನ್ನು ಓಡಿಸಿದನು ಮತ್ತು ಸಣ್ಣ ನಗುವಿನೊಂದಿಗೆ ಊರು ಬದಲಾಯಿಸಿತು. ಅಪ್ಪ, ಆದರೆ ನಿಮ್ಮ ಮಗ ಇನ್ನೂ ಅದೇ ನಿಲ್ದಾಣದಲ್ಲಿದ್ದಾನೆ ನೋಡಿ ಅಪ್ಪ. ನಿನ್ನ ಹೃದಯವನ್ನ ಮುಟ್ಟಿ ಕೊನೆಯ ಬಾರಿ ಕಣ್ಣೀರು ಹಾಕಿದ ಅದೇ ವೃದ್ಧ ಎಂದು ಅವನು ಹೇಳಿದನು. ಆದಿತ್ಯ ಮನೆಗೆ ತಲುಪಿದಾಗ ಸೀಮಾಳ ಹೆಂಡತಿ ಬಾಗಿಲಲ್ಲಿ ನಿಂತಿದ್ದಳು. ಎಸ್ ಪಿ ಸಾಬ್ ತುಂಬಾ ಭಾವುಕರಾಗಿದ್ದರಿಂದ ಈ ವೃದ್ಧ ಯಾರೆಂದು ಅವಳಿಗೆ ಅರ್ಥ ಆಗಲಿಲ್ಲ. ಸೀಮಾ, ಇಲ್ನೋಡು, ಇವರೇ ನಿನ್ನ ಮಾವ, ನನ್ನ ತಂದೆ ಎಂದರು. ಆದಿತ್ಯನ ಧ್ವನಿಯಲ್ಲಿ ಹೆಮ್ಮೆ ಮತ್ತು ಸಂತೋಷ ತುಂಬಿತ್ತು. ಸೀಮಾ ಆಶ್ಚರ್ಯಚಕಿತಳಾಗಿ, ನಿನ್ನ ತಂದೆ, ಆದರೆ ಅವರು ಅಲ್ಲಿ ಇಲ್ಲ ಎಂದು ನೀನೇ ತಿಳಿಸಿದ್ದೀಯಲ್ಲ? ಹೌದು ಸೀಮಾ, ಅವರು ಇಲ್ಲ ಎಂದು ನಾನು ಭಾವಿಸಿದ್ದೆ. ಆದರೆ ವಿಧಿ ನನ್ನನ್ನು ಮತ್ತೆ ಅವರ ಮಗನನ್ನಾಗಿ ಮಾಡಿತು. ಸೀಮಾ ತಕ್ಷಣ ಹರಿನಾಥ್ ಅವರ ಪಾದಗಳಿಗೆ ನಮಸ್ಕರಿಸಿ ಗೌರವದಿಂದ ಒಳಗೆ ಕರೆದೊಯ್ದಳು. ಆ ರಾತ್ರಿ ಹಲವು ವರ್ಷಗಳ ನಂತರ ಆದಿತ್ಯ ಮತ್ತು ಹರಿನಾಥ್ ಒಟ್ಟಿಗೆ ಊಟ ಮಾಡಿದರು. ಆ ಊಟ ಕೇವಲ ಆಹಾರವಲ್ಲ, ಅದು ಕುಟುಂಬ ಮತ್ತೆ ಒಂದಾದ ಸಂತೋಷ. ಊಟದ ನಂತರ ಆದಿತ್ಯ ತನ್ನ ತಂದೆಯ ಕೋಣೆಯಲ್ಲಿ ಕುಳಿತು ಹಳೆಯ ಪುಸ್ತಕಗಳನ್ನು ಪರಿಶೀ ಪರಿಶೀಲಿಸಲು ಪ್ರಾರಂಭಿಸಿದರು. ಹರಿನಾಥ್ ನಿಧಾನವಾಗಿ ಹೇಳಿದನು, ನಾನು ನಿನ್ನಿಂದ ಏನನ್ನಾದರೂ ಮರೆ ಮಾಡಿದೆ ಮಗು? ಆದಿತ್ಯ ಆಶ್ಚರ್ಯಚಕಿತನಾಗಿ ಕೇಳಿದನು, ನೀವು ನನ್ನಿಂದ ಏನು ಮರೆ ಮಾಡಿದ್ದೀರಿ ಅಪ್ಪ? ನೀವು ಅನಾಥ ಅನಾಥಾಶ್ರಮವನ್ನು ಪ್ರವೇಶ ಮಾಡಿದಾಗ ನಿಮ್ಮನ್ನು ಹುಡುಕಲು ಬಂದದ್ದು ನಾನು ಮಾತ್ರ ಅಲ್ಲ, ನಿಮ್ಮ ತಾಯಿಯೂ ನನ್ನೊಂದಿಗೆ ಇದ್ದರು. ಆದಿತ್ಯನ ಮುಖ ಬದಲಾಯಿತು. ಅವನು ಸಂತೋಷದಿಂದ ಕೂಗಿದನು, ಅಂದ್ರೆ ನಮ್ಮ ತಾಯಿ ಇನ್ನೂ ಜೀವಂತವಾಗಿದ್ದಾರಾ? ಹೌದು ಮಗು, ಅವರು ಜೀವಂತ ಆಗಿದ್ದಾರೆ. ಆದರೆ ಆ ಅಪಘಾತದ ನಂತರ ಅವರು ಮಾನಸಿಕವಾಗಿ ತುಂಬಾ ದುರ್ಬಲರಾಗಿದ್ದಾರೆ. ಅವಳು ತುಂಬಾ ದುರ್ಬಲ ಆಗಿದ್ಲು. ನಿನ್ನನ್ನು ಹುಡುಕಲು ಸಾಧ್ಯವಾಗದ ಕಾರಣ ಅವಳು ಸಂಪೂರ್ಣವಾಗಿ ಕುಸಿದು ಬಿದ್ದು ಹೋದ್ಲು. ನಾನು ಅವಳನ್ನ ಚಿಕಿತ್ಸೆ ಪಡೆಯುತ್ತಿದ್ದ ಕಲ್ಯಾಣ ಗೃಹಕ್ಕೆ ಸೇರಿಸಿದೆ. ಪ್ರತಿ ತಿಂಗಳು ಅವಳನ್ನು ಭೇಟಿಯಾಗಲು ಹೋಗುತ್ತಿದ್ದೆ. ಆದರೆ ಕಳೆದ ತಿಂಗಳು ನನ್ನ ಜೇಬಿಗೆ ಕತ್ತರಿ ಬಿದ್ದಿತು. ಔಷಧಿಗೆ ಹಣವೂ ಖಾಲಿಯಾಯಿತು. ಅದಕ್ಕಾಗಿಯೇ ನಾನು ದೂರು ನೀಡಲು ಠಾಣೆಗೆ ಬಂದೆ.
ಆದಿತ್ಯ ಇದ್ದಕ್ಕಿದ್ದಂತೆ ಎದ್ದು, ನಾನು ಈಗ ಹೋಗುತ್ತೇನೆ. ನನ್ನ ತಂದೆ ಮತ್ತು ತಾಯಿಯನ್ನ ಕರೆತರುತ್ತೇನೆ. ನಾನು ಯಾವುದೇ ಸಂದರ್ಭದಲ್ಲಿ ಪೂರೈಸದೆ ಬಿಡುವುದಿಲ್ಲ ಎಂದು ನಾನು ನಂಬುವುದಿಲ್ಲ ಎಂದು ಹೇಳಿದನು. ಅವಳನ್ನು ಭೇಟಿಯಾಗಲು ಅವನು ತುಂಬಾ ಉತ್ಸುಕನಾಗಿದ್ದನು. ಆದರೆ ಕೆಲವು ಗಂಟೆಗಳ ನಂತರ ಎಸ್ಪಿಯ ವಾಹನವು ಹಳ್ಳಿಯ ಕಲ್ಯಾಣ ಗೃಹದಲ್ಲಿ ನಿಂತಿತು. ಒಂದು ಮೂಲೆಯಲ್ಲಿ ಒಬ್ಬ ವೃದ್ಧೆ ಕುಳಿತಿದ್ದಳು. ಅವಳ ಬಿಳಿ ಕೂದಲು ಶಾಂತವಾಗಿತ್ತು. ಆದಿತ್ಯ ನಿಧಾನವಾಗಿ ಅವಳ ಕಡೆಗೆ ನೋಡಿದನು. ಮುಖ ಖಾಲಿಯಾಗಿದ್ದರೂ ನೆನಪೇ ಕಳೆದು ಹೋಗಿತ್ತು. ಅವಳು ತನ್ನ ತಾಯಿಗೆ ಕರೆ ಮಾಡಿದಾಗ ಅವಳು ಹಿಂದಿರುಗಿ ನೋಡಿದಳು. ವರ್ಷಗಳ ದುಃಖ ಮಾಯವಾದಂತೆ ಅವಳ ಕಣ್ಣುಗಳು ಮೊದಲ ಬಾರಿಗೆ ಮಿಂಚಿದವು. ಅವಳ ಮುಖದಲ್ಲಿ ಒಂದು ಗುರುತಿತ್ತು, ಒಂದು ಮಂದಹಾಸವಿತ್ತು, ಒಂದು ಆನಂದವಿತ್ತು. ಆದಿತ್ಯ ನಿಧಾನವಾಗಿ ಅವಳ ಕೈ ಹಿಡಿದು, ಅಮ್ಮ, ನಿನ್ನ ಮಗ ಬಂದಿದ್ದಾನೆ ನೋಡು ಅಂದನು. ಆ ಕ್ಷಣದಲ್ಲಿ ಸೇವಾ ಆಶ್ರಮದ ಎಲ್ಲ ದಾದಿಯರು ಮತ್ತು ಸಿಬ್ಬಂದಿಗಳು ದಿಗ್ಭ್ರಮೆಗೊಂಡು ಆ ದೃಶ್ಯವನ್ನು ನೋಡುತ್ತಾ ಇದ್ದರು. ವರ್ಷಗಳ ನಂತರ ಬೇರ್ಪಟ್ಟ ಕುಟುಂಬ ಮತ್ತೆ ಒಂದಾಯಿತು. ಮುಂಜಾನೆ ಆದಿತ್ಯನ ಮನೆಗೆ ಕಿಟಕಿಯ ಮೂಲಕ ಸೂರ್ಯನ ಕಿರಣಗಳು ಬಿದ್ದಾಗ ಮನೆಯಲ್ಲಿ ಒಂದು ವಿಶೇಷ ಸಂತೋಷ. ಹಲವು ವರ್ಷಗಳ ನಂತರ ಆ ಮನೆಯಲ್ಲಿ ಕೇವಲ ನೆರಳು ಮಾತ್ರವಲ್ಲ, ತಾಯಿಯ ಪ್ರೀತಿ, ತಂದೆಯ ಸ್ನೇಹ, ಮಗನ ಪ್ರೀತಿ ಬೆಳಕಿನ ಬೆಳಕು ಬೆಳಗಿತು. ಆದಿತ್ಯ ತನ್ನ ಹೆತ್ತವರ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದ. ನಾನು ಇನ್ನು ಮುಂದೆ ಒಂಟಿಯಲ್ಲ, ನನಗೆ ಈಗ ಮನೆ ಮತ್ತು ಕುಟುಂಬವಿದೆ. ಅವರು ತುಂಬಾ ಸಂತೋಷಪಟ್ಟನು. ಆ ದಿನ ನಿಲ್ದಾಣದಲ್ಲಿ ವಿಶೇಷ ಸಭೆ ನಡೆಸಲಾಯಿತು. ಜಿಲ್ಲಾ ಅಧಿಕಾರಿಗಳು, ಸಿಬ್ಬಂದಿ, ಮಾಧ್ಯಮ, ಸ್ಥಳೀಯರು ಎಲ್ಲರೂ ಹಾಜರಿದ್ದರು. ವೇದಿಕೆಯ ಮೇಲೆ ನಿಂತು ಅವರ ಪೋಷಕರಾದ ಹರಿನಾಥ್ ಸಿಂಗ್ ಮತ್ತು ಸಾವಿತ್ರಿ ದೇವಿ ಅವರ ಪಕ್ಕದಲ್ಲಿ ಎಸ್ ಪಿ ಆದಿತ್ಯ ಅವರು ಮೈಕ್ರೋಫೋನ್ ತೆಗೆದುಕೊಂಡು, ನೀವೆಲ್ಲರೂ ಒಬ್ಬ ವೃದ್ಧನ ದೂರಿಗೆ ನಾನೇಕೆ ನಿಲ್ದಾಣಕ್ಕೆ ನಿಲ್ಲಿಸಿದೆ ಎಂದು ಆಶ್ಚರ್ಯ ಆಗ್ತಾ ಇದೆಯಾ? ನಾನೇಕೆ ಅಷ್ಟು ಗಂಭೀರವಾಗಿದ್ದೆ ಅಂತ ಅವರು ಯೋಚಿಸ್ತಾ ಇದ್ದಾರೆ. ಕೇಳು, ಆ ವೃದ್ಧ ಕೇವಲ ಬಲಿಪಶುವಲ್ಲ, ಅವರು ನನ್ನ ತಂದೆ. ನಾನು ಚಿಕ್ಕವನಿದ್ದಾಗ ರೈಲು ಅಪಘಾತದಲ್ಲಿ ನಾವು ಬೇರ್ಪಟ್ಟಿದ್ವು. ನಿನ್ನೆ ವರ್ಷಗಳ ಕಾಲ ಕಾಣೆಯಾಗಿದ್ದ ನನ್ನ ತಂದೆಯನ್ನು ಇದೇ ನಿಲ್ದಾಣದಲ್ಲಿ ಕಂಡುಕೊಂಡೆ. ಇಂದು ನಾನು ನನ್ನ ತಂದೆಯನ್ನು ಸಹ ಭೇಟಿಯಾದೆ, ನನ್ನ ತಾಯಿಯನ್ನು ಸಹ ಭೇಟಿಯಾದೆ. ನಿನ್ನೆ ನನ್ನ ಸಮವಸ್ತ್ರ ಪೊಲೀಸ್ ಅಧಿಕಾರಿಯದಾಗಿತ್ತು, ಆದರೆ ಇಂದು ನಾನು ಧರಿಸಿರುವುದು ಮಗನ ಜವಾಬ್ದಾರಿ. ನಾನು ಈ ಜವಾಬ್ದಾರಿಯನ್ನು ಎಂದಿಗೂ ಬಿಟ್ಟುಕೊಡೋದಕ್ಕೆ ಆಗೋದೇ ಇಲ್ಲ. ಸಭೆಯಲ್ಲಿ ಕೆಲವರು ಕಣ್ಣೀರು ಹಾಕಿದರು, ಕೆಲವರು ಚಪ್ಪಾಳೆ ತಟ್ಟಿದರು. ಆ ಕ್ಷಣದಲ್ಲಿ ಅನೇಕರು ಆಶ್ಚರ್ಯಚಕಿತರಾದರು.
ಇದನ್ನು ಗಮನದಲ್ಲಿಟ್ಟುಕೊಂಡು ಆದಿತ್ಯ ಹೊಸ ಯೋಜನೆಯನ್ನು ಘೋಷಿಸಿದರು. ಪ್ರತಿ ಪೊಲೀಸ್ ಠಾಣೆಯಲ್ಲಿ ನಾವು ಸಮ್ಮಾನ್ ರಕ್ಷವನ್ನು ಸ್ಥಾಪಿಸುತ್ತೇವೆ. ಪ್ರತಿಯೊಬ್ಬ ವೃದ್ಧರ ದೂರವನ್ನು ದೂರನ್ನು ಯಾವುದೇ ಅಪಹಾಸ್ಯವಿಲ್ಲದೆ ಗೌರವದಿಂದ ಕೇಳಬೇಕು. ನಮಗೆ ಜನ್ಮ ನೀಡಿದವರನ್ನು ಮತ್ತು ದೇಶಕ್ಕಾಗಿ ಬದುಕಿದವರನ್ನು ಅವರು ಕೊನೆಯ ದಿನಗಳಲ್ಲಿ ಗೌರವಿಸಬೇಕು. ಇದು ನನ್ನ ಭರವಸೆ. ಮಾಧ್ಯಮಗಳ ಮುಖ್ಯಾಂಶಗಳಲ್ಲಿ ವರ್ಷಗಳಿಂದ ಕಾಣೆಯಾಗಿದ್ದ ಪೋಷಕರ ಎಸ್ಪಿ ಠಾಣೆಯಲ್ಲಿ ಭೇಟಿಯಾದರು. ವೃದ್ಧರ ಆದರ್ಶ ಪುತ್ರ ಆದಿತ್ಯ ಪ್ರತಾಪ್ ಸಿಂಗ್ ಪೊಲೀಸ್ ಠಾಣೆಯಲ್ಲಿ ವೃದ್ಧರ ದೂರುಗಳಿಗೆ ಆದ್ಯತೆ ನೀಡುವ ಹೊಸ ಸುಧಾರಣೆಯನ್ನ ಜಾರಿಗೊಳಿಸಿದರು. ಈ ರೀತಿಯಾಗಿ ವರ್ಷಗಳ ಕಾಲ ನೆನೆಗುಂದಿದ್ದ ಒಂದು ತಂದೆ ಮಕ್ಕಳ ಒಂದು ಪ್ರೀತಿ ಸಂಬಂಧ ಈ ರೀತಿಯಾಗಿ ಡೆವಲಪ್ಮೆಂಟಿಂದ ಬೇರೆಯವರಿಗೂ ಅನುಕೂಲ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಈ ವಿಡಿಯೋ ಬಗ್ಗೆ ಒಂದು ಕಮೆಂಟ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್.